ಬೆಂಗಳೂರಲ್ಲಿ ಇತ್ತೀಚೆಗೆ ರೌಡಿಗಳದ್ದೇ ದರ್ಬಾರ್ ಆಗೋಗಿದೆ. ಹೀರೋ ತರ ಫೋಸ್ ಕೊಡ್ತಾ ಇರೋದನ್ನ ನೋಡಿ ಹೀರೋ ಅಂದ್ಕೊಳ್ಬೇಡಿ, ಈತ ಪಕ್ಕಾ ಲೋಕಲ್ ರೌಡಿ. ಮೈ ತುಂಬ ಒಡವೆ ಹಾಕೊಂಡು ಮುಗ್ಧನಾಗಿ ನಗು ನಗುತ್ತಾ ಇರೋದನ್ನ ನೋಡಿ ಬಂಗಾರದ ಮನುಷ್ಯ ಅಂತ ಅಂದ್ಕೋಬೇಡಿ, ಪಕ್ಕಾ ರೌಡಿ ಶೀಟರ್ ಶೂಟ್ಗಿರಿ. ಸಮಾಜ ಸೇವಕನ ರೀತಿ ಫೋರ್ಸ್ ಕೊಡೋ ಈ ರೌಡಿ ಮಾಡಿದ್ದಾದ್ರೂ ಏನು ಗೊತ್ತಾ? ಕೊಟ್ಟ ಹಣ ವಾಪಸ್ ಕೇಳಿದ್ರೆ ಕಥೆ ಮುಗೀತು. ಅಸಲಿಗೆ ನಡೆದಿದ್ದಾದ್ರೂ ಏನು ಗೊತ್ತಾ?
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಬರ್ತಾ ಇದ್ದಾಗೆ ಹಿಂದೆ ಮುಂದೆ ನೋಡ್ದಲೇ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಾಮನ್ ಆಗೋಗಿದೆ. ಫೇಸ್ಬುಕ್ ನಲ್ಲಿ ಹಾಯ್ ಬಾಯ್ ಅಂತ ಸ್ಟಾರ್ಟ್ ಆಗೋ ಸ್ನೇಹ ಸಲಿಗೆಯಾಗಿ ಬದಲಾಗ್ಬಿಡತ್ತೆ. ಸ್ವರೂಪ್ ಅನ್ನೋ ಈತನಿಗೆ 2022ರಲ್ಲಿ ಮಹಿಳೆಯೊಬ್ಳು ಪರಿಚಯ ಆಗ್ತಾಳೆ. ಸ್ನೇಹ ಸಲಿಗೆಯಾಗಿ ಬದಲಾಗತ್ತೆ. ಸ್ನೇಹದಲ್ಲಿ ಹಣ ತೆಗೆದುಕೊಂಡ ಸ್ವರೂಪ್ ಹಣ ವಾಪಸ್ ಕೇಳಿದಾಗ ಆಕೆಯ ಖಾಸಗಿ ವಿಡಿಯೋ ಫೋಟೋಗಳನ್ನ ಇಟ್ಕೊಂಡು ಲಕ್ಷ ಲಕ್ಷ ಹಣ ವಸೂಲಿ ಮಾಡ್ತಾನೆ. ಆಕೆ ತನ್ನ ಹಣನ ವಾಪಸ್ ಕೇಳಿದಾಗ ಶೂಟ್ ಗಿರಿ ಅಂತ ಹೇಳಿ ಆಕೆಗೆ ಧಮಕಿ ಹಾಕಿಸ್ತಾನೆ. ನಮ್ಮ ಹುಡುಗ ಎಷ್ಟು ಹಣ ಕೊಡ್ತಾನೋ ಅಷ್ಟು ವಾಪಸ್ ತಗೋಬೇಕು, ಅವನ ತಂಟೆಗೆ ಬಂದ್ರೆ ಸರಿ ಇರಲ್ಲ. ಅಷ್ಟಕ್ಕೂ ಈ ಸ್ವರೂಪ್ ಯಾರು ಅಂತೀರಾ? ಗಿರಿ ಅಲಿಯಾಸ್ ಚೂಟ್ ಗಿರಿ ಶಿಷ್ಯ. ಇನ್ನು ಈ ಗಿರಿ ಯಾರು ಅನ್ನೋದಾದ್ರೆ ರೌಡಿ ಅರಸಯ್ಯನ ಗ್ಯಾಂಗ್ ನಲ್ಲಿ ಶೂಟ್ ಗಿರಿ ಅಂತಾನೆ ಗುರುತಿಸ್ಕೊಂಡಿದ್ದಾನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿರೋ ಪದವಿಗಳು ಅಂತ ಅನ್ಕೋಬಿಡಿ, ರೌಡಿ ಗ್ಯಾಂಗ್ ನಲ್ಲಿರೋ ಪ್ರಮೋಷನ್ಗಳು. ಮೈ ತುಂಬಾ ಚಿನ್ನ ಹಾಕೊಂಡು ಬಿಲ್ಡಪ್ ಕೊಡ್ತಾ ಇರೋ ಇವನು ನಿಜವಾಗ್ಲೂ ಚಿನ್ನನೇ ಹಾಕೊಂಡಿದಾನೋ ಇಲ್ಲ ರೋಲ್ಡ್ ಗೋಲ್ಡ್ ಹಾಕೊಂಡು ಬಿಲ್ಡಪ್ ಕೊಡ್ತಿದಾನೋ ನಮಗಂತೂ ಗೊತ್ತಿಲ್ಲ. ಒಂದ್ ಹೆಣ್ಣಿನ ಹತ್ರ ದುಡ್ಡಿಸ್ಕೊಂಡು ಅವಳು ವಾಪಸ್ ಕೇಳಿದ್ರೆ ಅವಳಿಗೆ ಧಮಕಿ ಹಾಕೊಂಡು ಬ್ಲಾಕ್ ಮೇಲ್ ಮಾಡ್ಕೊಂಡು ಇಲ್ಲಿ ಏನ್ ನಡೀತಿದೆ ಅಂತಾನೆ ನಮಗಂತೂ ಗೊತ್ತಾಗ್ತಿಲ್ಲ. ಇವರೆಲ್ಲ ಇದನ್ನೇ ಫುಲ್ ಟೈಮ್ ಜಾಬ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಹೆಣ್ಮಕ್ಳ ಹತ್ರ ದುಡ್ಡು ಇಸ್ಕೊಳ್ಳೋದು, ಕೇಳಿದ್ರೆ ಬ್ಲಾಕ್ ಮೇಲ್ ಮಾಡೋದು, ಧಮಕಿ ಹಾಕೋದು, ಒಳ್ಳೆ ಪೊಲೀಸು, ಲಾಯರು, ಡಾಕ್ಟ್ರು ಅನ್ನೋ ರೀತಿ ಇವರು ರೌಡಿಗಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಸದ್ಯಕ್ಕೆ ಶೂಟ್ ಗಿರಿ ಹಾಗೂ ಸ್ವರೂಪ್ ಮೇಲೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅವರಿಬ್ರು ತಲೆ ಮರೆಸ್ಕೊಂಡಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಕಾದು ನೋಡ್ಬೇಕು.
ಎಲ್ಲ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಅನ್ನೋದು ಆಕೆಯ ಕಂಪ್ಲೇಂಟಲ್ಲಿ ಅವಳು ನಮೂದಿಸಿದ್ದಾಳೆ. ಆತ ಈಕೆ ಹತ್ರ ಎಲ್ಲ ಥರದ ಉಪಯೋಗ ಪಡ್ಕೊಂಡು ಆಕೆ ಹತ್ರ ಮದುವೆ ಆಗ್ತೀನಂತ ಹೇಳಿ ಆಕೆ ಹತ್ರ ಒಂದು 8 ಲಕ್ಷ ರೂಪಾಯಿಯನ್ನ ಆಕೆಯಿಂದ ತಗೊಂಡು ಒಬ್ಬ ಗಿರಿ ಅಂತ ಹೇಳಿ ಆತ ಇವರು ಇಬ್ಬರ ಮಧ್ಯೆ ಏನೋ ಮಧ್ಯಸ್ಥಿಕೆ ವಹಿಸಿದ್ದ ಅಂತ ತಿಳಿದು ಬಂದಿದೆ. ಈಗ ತನಿಖೆ ಮಾಡ್ತಾ ಇದೀವಿ, ಆ ಆರೋಪಿನ ನಾವು ಹುಡುಕ್ತಾ ಇದೀವಿ.
Audio Jungle.